ನಮ್ಮ ಆಶ್ರಮನ ನೋಡಿ ಏನ್ ಅನಿಸ್ತು ಅಣ್ಣ?
ತುಂಬಾ ಖುಷಿ ಆಯಿತು ನನಗೆ. ಫಸ್ಟ್ ಒಳಗಡೆ ಬರ್ತಿದ್ದಂಗೆನೆ ಒಂಥರ ಸಿಕ್ಕಾಪಟ್ಟೆ ವೈಬ್ರೇಷನ್ ಅನಿಸ್ತು. ಯಾಕಂದ್ರೆ ನಾವ್ ನಾವಿಬ್ರು ಸಿಕ್ಕಾಪಟ್ಟೆ ದೇವ್ರ ಪೂಜೆ ಮಾಡೋರು. ಡೈಲಿ ಬೆಳಗ್ಗೆ ಆದ್ರೆ ದೇವ್ರ ಕಡ್ಡಿ ಅನ್ಸ್ಬಿಟ್ಟೆ ಮನೆಯಿಂದ ಆಚೆ ಬರೋದು. ಆ ವೈಬ್ರೇಷನ್ ನಮ್ಗೆ ಗೊತ್ತಾಗತ್ತೆ ಏನು ಅಂತ. ಬರ್ತಿದ್ದಂಗೆನೆ ಗಂಟೆ ಹೊಡೆದಿದ್ದು, ಪೂಜೆ ಮಾಡಿದ್ದು ಎಲ್ಲ ಸಿಕ್ಕಾಪಟ್ಟೆ ವೈಬ್ರೇಷನ್ ಅನಿಸ್ತು. ಒಳ್ಳೇದಾಗ್ಲಿ, ಇನ್ನ ದೊಡ್ಡ ಮಟ್ಟಕ್ಕೆ ಹಂಡ್ರೆಡ್ ಪರ್ಸೆಂಟ್ ಬೆಳೆದೇ ಬೆಳೆಯುತ್ತೆ. ಯಾಕಂದ್ರೆ ನಮ್ಗೆ ಆ ವಾತಾವರಣ ಕಾಣಿಸಿದೆ ಕರೆಕ್ಟಾಗಿ, ಪರ್ಫೆಕ್ಟಾಗಿ. ನಾನು ಬರ್ತಿದ್ದಂಗೆ ಅಣ್ಣಂಗೆ ನಾನು ನನ್ನ ಫ್ರೆಂಡ್ಸ್ಗೆಲ್ಲ ಹೇಳ್ತಿದ್ದೆ, ಕರೆಕ್ಟಾಗಿ ashrama ಇದ್ದಂಗಿದೆ ಇದು ನೋಡಿ. ಬೇರೆ ಆಶ್ರಮಕ್ಕೆಲ್ಲ ಒಂದಷ್ಟು ಅದೇನೇನೋ ಮಾಡಿರ್ತಾರೆ, ಮತ್ತೊಂದು ಮಾಡಿರ್ತಾರೆ, ಇದೆಲ್ಲ ಪರ್ಫೆಕ್ಟಾಗಿ ashrama ಇದ್ದಂಗಿದೆ. ಇನ್ನ ದೊಡ್ಡ ಮಟ್ಟಕ್ಕೆ ಬೆಳೀಲಿ, ಒಳ್ಳೇದಾಗ್ಲಿ, ಇವ್ರುಗಳೆಲ್ಲ ಆಶೀರ್ವಾದ ನಮ್ಮ ಮೇಲಿರ್ಲಿ. ಆ, ಇನ್ನ ದೊಡ್ಡ ಮಟ್ಟಕ್ಕೆ ನಾವು ಬೆಳೀಬೋದು. ಆ, ಅಂದ್ರೆ ಅನಾಥರ ಬಗ್ಗೆ ಒಂದ್ ಹೇಳಕ್ ಇಷ್ಟಪಡ್ತೀನಿ. ಅನಾ ಅನಾಥರು ಅನಾಥರು ಅಂತ ಹೇಳ್ತಾ ಇರ್ತಾರೆ. ಇವರು ಏನೋ ಇವತ್ತು ಇವತ್ತು ಇವರೆಲ್ಲ ನಿಂತ್ಕೊಂಡು ಮಾಡ್ತಿರೋದಕ್ಕೆ ಇವತ್ತು ಇವ್ ಇವ್ರಾಗೆ ಅವ್ರಿಗೆಲ್ಲ ಇವ್ರು ಒಂಥರ ತಾಯಿ ತಂದೆ ಹಾಗೆ ನಿಂತಿದ್ದಾರೆ. ಆ ದೊಡ್ಡ ಮಟ್ಟಕ್ಕೆ ಇವೆಲ್ಲ ಇನ್ನ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು. ಯಾಕೆ ಅಂತ ಹೇಳಿದ್ರೆ ಆ ರೋಡಲ್ಲಿ ಎಲ್ಲೋ ಇರ್ತಾರೆ, ಮತ್ತೊಂದೆಲ್ಲೋ ಕರ್ಕೊಂಡ್ ಬರ್ತಾರೆ, ಯಾರೋ ಬಿಟ್ಬಿಟ್ಟು ಹೋಗಿರ್ತಾರೆ, ಇಲ್ಲ ಕರ್ಕೊಂಬಂದು ಅವ್ರಾಗ ಅವರೇ ಫ್ಯಾಮಿಲಿಗಳು ಬಿಡ್ತಾರೆ. ದಯವಿಟ್ಟು ಯಾಕೆ ಅಂತ ಹೇಳಿದ್ರೆ ರಿಕ್ವೆಸ್ಟ್ ಮಾಡ್ಕೊಂತೀನಿ ಅಂತ ಹೇಳಿದ್ರೆ, ಕೇಕ್ ಕಟ್ ಮಾಡ್ತಿದ್ದಂಗೆ ಸ್ವಲ್ಪ ಬೇಜಾರಾಯ್ತು. ಬೆಳಗ್ಗೆಯಿಂದ ಬೇಜಾರಾಗಿರ್ಲಿಲ್ಲ, ಸ್ವಲ್ಪ ಬೇಜಾರಾಗೋಯ್ತು ಇವತ್ತು. ನನ್ನ ನನ್ನ ಸಕ್ಸಸ್ ನಮ್ಮಪ್ಪ ನೋಡ್ಬೇಕಿತ್ತು, ನೋಡೋಕೆ ಸಕ್ಸಸ್ ಸಕ್ಸಸ್ ನಮ್ಮಪ್ಪ ಇಲ್ಲ, ನಮ್ಮ ಅಜ್ಜಿ ಇಲ್ಲ. ಅದಕ್ಕೋಸ್ಕರ ದಯವಿಟ್ಟು ಯಾರು ಈ ಥರ ಬಿಟ್ಬಿಟ್ಟು ಹೋಗ್ಬೇಡಿ ವಯಸ್ಸಾದವ್ರನ್ನ, ತುಂಬ ದೊಡ್ಡ ದೊಡ್ಡವ್ರನ್ನ. ಯಾಕಂದ್ರೆ ನೋಡ್ತಿದ್ರೆ ತುಂಬ ಬೇಜಾರು ಅನ್ಸುತ್ತೆ. ಇವರೆಲ್ಲ ನಮ್ಮ ಮನೇಲಿ ಇದ್ದಿದ್ರೆ ಇವತ್ತು ನಾವು ಅವ್ರ ಅವ್ರ ಆಶೀರ್ವಾದ ನನ್ನ ಮೇಲೆ ಇದ್ದಿರೋದು. ಇವತ್ತು ನಮ್ಮಪ್ಪ ನಮ್ಮ ಅಜ್ಜಿ ಇಬ್ರು ಇಲ್ಲ. ನಮ್ಮಮ್ಮನ ಆಶೀರ್ವಾದ, ಇವರೆಲ್ಲರ ಆಶೀರ್ವಾದ, ನಮ್ಮಪ್ಪ ನಮ್ಮ ತಾತ ನಮ್ಮ ಅಜ್ಜಿ ಮಾಡಿ ಇಟ್ಬಿಟ್ಟು ಹೋಗಿರೋ ಪುಣ್ಯ ಕೆಲಸಗಳು, ದೇವಸ್ಥಾನ ಕಟ್ಟಿರೋದು ಇವತ್ತು ನನ್ನ ಕಾಪಾಡ್ತಿದೆ. ಇಪ್ಪತ್ತೊಂದು ವಯಸ್ಸಿಗೆ ಇಲ್ಲಿ ಕಂಡ ಕರ್ಕೊಂಬಂದಿದೆ ಅಂತ ಹೇಳಿದ್ರೆ ಅದಕ್ಕೆ ಬರೀ ನನ್ನ ಶ್ರಮ ಮಾತ್ರ, ಜನರು ಕೊಟ್ಟಿರೋ ಭಿಕ್ಷೆ, ದೇವ್ರು ಕೊಟ್ಟಿರೋ ಭಿಕ್ಷೆ ಅದು. ಇನ್ನ ದೊಡ್ಡ ಮಟ್ಟಕ್ಕೆ ಇದನ್ನ ಬೆಳೆಸ್ಕೊಂಡು ಹೋಗ್ತೀನಿ. ಇನ್ನ ಆ ದೇವ್ರು ನಂಗೆ ಶಕ್ತಿ ಕೊಡ್ಲಿ. ಈ ಜನಕ್ಕೆ ನಾನು ಅನ್ನ ಹಾಕ್ಬೇಕಂತ ತುಂಬಾ ಆಸೆ ಇದೆ, ಅದನ್ನ ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀನಿ. ನಮ್ಮಪ್ಪನ ಕನ್ಸಾಗಿತ್ತು, ನಮ್ಮಪ್ಪ ಏನೇನ್ ಮಾಡಕ್ಕಾಗ್ದಿರೋ ಬೇಗ ಹೋಗ್ಬಿಟ್ರು, ಅದನ್ನ ನಾನ್ ಮಾಡ್ಬೇಕು ಅಂತ ಆಸೆ ಇದೆ. ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಇವ್ರು ಇನ್ನ ದೊಡ್ಡ ಮಟ್ಟಕ್ಕೆ ಬೆಳೀಲಿ, ಇನ್ನ ದೇವ್ರ ಶಕ್ತಿ ಕೊಡ್ಲಿ ಅವ್ರಿಗೆ. ನಿಮ್ಮೆಲ್ಲರ ಆಶೀರ್ವಾದ ಇವ್ರ ಮೇಲೆ ಒಬ್ರ ಮೇಲೆ ಇದ್ರೆ ಸಾಕು. ಇನ್ನ ನಿಮ್ ನಿಮ್ಮಂತವ್ರನ್ನ ಸಾವಿರ ಜನ ಬರ್ಸೋ ಒಂದು ಕೆಪಾಸಿಟಿ ಆ ದೇವ್ರು ಕೊಡ್ಲಿ ಅವ್ರಿಗೆ. Thank you.
Thanks ಅಣ್ಣ. ಬೇಜಾರ್ ಮಾಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ ಅಣ್ಣ. ಆ, ಅಣ್ಣನು ಮತ್ತೆ ನಿಮ್ಮ ಅಜ್ಜಿನೂ ಇವ್ರ ಮಧ್ಯೆ ಎಲ್ಲಾದ್ರೂ ಒಂದ್ ಕಡೆ ನಿಮ್ಗೆ ಬ್ಲೆಸ್ಸಿಂಗ್ ಮಾಡ್ತಾರೆ ಅಂತ ನನ್ನ ಅನಿಸಿಕೆ. ನೂರಿಪ್ಪತ್ತು ಜನರಲ್ಲಿ ಅವರು ಒಬ್ರಾಗಿರ್ತಾರಣ್ಣ. ಬೇಜಾರ್ ಮಾಡ್ಕೋಬೇಡಿ. ನಿಮ್ಗೆ ಏನೋ ನೆನ್ಪಾದಾಗ ನಮ್ janasnehi ಸ್ವರ್ಗ ಇದೆ, ಒಂದ್ಸಲ ಬನ್ನಿ.
ಖಂಡಿತ
ಅಜ್ಜಿ ತಾತ ಅಪ್ಪ ಅಮ್ಮ ಯಾರನ್ನ ಬೇಕಾದ್ರೂ ಕೂಗ್ಬೋದಣ್ಣ ನೀವು.
ಖಂಡಿತ.
Thank you.
Thank you.
ಬನ್ನಿ ಅಣ್ಣ.